ನಮಸ್ಕಾರ ವೀಕ್ಷಕರೇ, ಗ್ಯಾರಂಟಿ ನ್ಯೂಸ್ಗೆ ಸ್ವಾಗತ. ನಾನು ಕಾರ್ತೀಕ. ಹೆಣ್ಣು, ಹೊನ್ನು, ಮಣ್ಣು, ಈ ಜಗತ್ತಿನಲ್ಲಿ ಏನೇ ಕ್ರೈಮ್ ಆಗಲಿ ಅದರ ಹಿಂದಿರೋದು ಈ ಮೂರೇ ಕಾರಣ. ಅಪರಾಧ ಮಾಡುವಾಗ ಪಾಪಿಗಳ ಮನಸ್ಸಲ್ಲಿ ದುರಾಸೆ, ಮೋಹ, ಆಕ್ರೋಶ, ಕಾಮ ಹೀಗೆ ಏನಿರುತ್ತೋ ಏನೋ. ಆಗ್ಬಾರ್ದುವಾಗಿ ಸಿಕ್ಕಿಬಿದ್ದ ಮೇಲೆ ಪ್ರತಿಯೊಬ್ಬ ಅಪರಾಧಿಗೂ ಅನಿಸೋದು ಮನಸ್ಸಲ್ಲಿ ಕಾಡೋ ಮೊದಲ ಮತ್ತು ಕೊನೆಯ ಪ್ರಶ್ನೆ ಒಂದೇ, ಇದೆಲ್ಲ ಬೇಕಿತ್ತ? ಇದೇ ಈ ಹೊತ್ತಿನ ವಿಶೇಷ ಮೋಸಗಾತಿ ಮಾಟಗಾತಿ.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಕಣ್ಣೆ ಮಾತಿಗೆ ಬೆರಗಾಗೋದ್ರೆ ಪೇಪರ್ ಹಾಕ್ತಿರಪ್ಪ.
ಎಷ್ಟೋ ಜನ ಹೆಣ್ಣು ಮಕ್ಕಳ ಬಾಳಲ್ಲಿ ಚಲ್ಲಾಟವಾಡೋ ಚಪಲ ಚೆನ್ನಿಗರಾಯರನ್ನ ನೋಡಿದ್ದೀವಿ. ಆದರೆ ಹಲವಾರು ಜನ ಗಂಡಸರ ಜೀವನದ ಜೊತೆ ರಂಗಿನಾಟ ಆಡಿರೋ ಹೆಂಗಸೇ ಇವತ್ತಿನ ನಮ್ಮ ಸ್ಟೋರಿ. ಈಕೆಯ ನವರಂಗಿ ಆಟ ಕೇಳಿದ್ರೆ ಯವಿ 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 ಏನ್ ಕಾಲ ಬಂತಪ್ಪ ಅಂತ ನೀವು ಮೂಗಿನ ಮೇಲೆ ಬೆರಳಿಟ್ಟುಕೊಳ್ಳೋದು ಪಕ್ಕ. ರಾಜಧಾನಿಯ ಮಗ್ಗುಲಲ್ಲೇ ನಡೆದಿರೋ ದೋಖಾ ಕಹಾನಿ ಏನು ಅಂತ ನೋಡ್ಕೊಂಡು ಬರೋಣ ಬನ್ನಿ.
ಹುಡುಗಿರಂದ್ರೆ ಡೇಂಜರಪ್ಪ, ಹುಷಾರಾಗಿರಪ್ಪ, ಗಣ್ಣೆ ಮಾತಿಗೆ
ನಿಮ್ಮ ಮಕ್ಕಳ ಪರಿಸ್ಥಿತಿ ನೋಡಿ ಸರ್, ಏನು ಸರ್ ಮಾಡೋದು ಹೇಳಿ? ನಾವು ಊಟ ನೀರು ಇಲ್ದಿರ ಸಾಯ್ತಾ ಸರ್, ನಿದ್ದೆ ಇದ್ದೀರಾ? ನನ್ನ ಮಗಂದು ಇವತ್ತು ಬರ್ತಡೆ, 11ನೇ ವರ್ಷ ಬರ್ತಡೆ, ಏನು ಮಾಡೋದು ನೀವು ಹೇಳಿ ಸರ್.
ನನ್ನ ಮಗನ 11ನೇ ವರ್ಷದ ಬರ್ತಡೇ ಸಾರ್ ಇವತ್ತು. ನಿದ್ದೆ ಇಲ್ಲ, ಊಟ ನೀರು ಇಲ್ಲದೆ ಪರದಾಡ್ತಿದ್ದೀವಿ. ನನ್ನ ಮಕ್ಕಳಿಗೆ ದಿಕ್ಕು ಯಾರು ಅಂತ ಹೀಗೆ ಗೊಳು ಅಂತ ಅಳ್ತಿರೋ ವ್ಯಕ್ತಿಯ ಹೆಸರು ಮಂಜುನಾಥ್. ಈತನ ಕಣ್ಣಲ್ಲಿ ನೀರು ಜಿನಗಲು ಕಾರಣವಾಗಿರುವುದು ಬೇರಾರೂ ಅಲ್ಲ, ಆತನ ಪತ್ನಿ. ಹೀಗೆ ಕರುಳು ಚುರುಕನ್ನೋ ದೃಶ್ಯಗಳು ಕಂಡುಬಂದಿದ್ದು ಬೆಂಗಳೂರಿನ ಬನ್ನೇರುಘಟ್ಟದ ಬಸವನದಲ್ಲಿರೋ ಮಹಿಳೆಯನ್ನ ಒಮ್ಮೆ ನೋಡ್ಕೊಂಬಿಡಿ. ಈಕೆಯ ಹೆಸರು ಲೀಲಾವತಿ ಅಂತ. ಬನ್ನೇರುಘಟ್ಟದ ಬಳಿ ಇರೋ ಬಸವನಪುರ ನಿವಾಸಿ. ಈಕೆಯ ನವರಂಗಿ ಆಟಗಳನ್ನ ಕೇಳಿದ್ರೆ ನೀವೇ ಬೆಚ್ಚಿ ಬೀಳ್ತೀರಿ. ಅಬ್ಬಬ್ಬಾ, ಏನ್ ಗುರು ಇವಳು ಅಂತ ಅಚ್ಚರಿ ವ್ಯಕ್ತಪಡಿಸ್ತೀರಿ. ಗಂಡ ಬಿಟ್ಟಿದ್ದವಳಿಗೆ 11 ವರ್ಷದ ಹಿಂದೆ ಬಾಳು ಕೊಟ್ಟಿದ್ದ. ಸುಖ ದಾಂಪತ್ಯಕ್ಕೆ ಸಾಕ್ಷಿಯಾಗಿದ್ದಾರೆ ಮೂವರು ಮಕ್ಕಳು.
11 ವರ್ಷಗಳ ಹಿಂದೆ ಅಂದ್ರೆ 2014ರಲ್ಲಿ ಈ ಲೀಲಾವತಿ ತನ್ನ ಮೊದಲ ಗಂಡನನ್ನ ಬಿಟ್ಟು ಬಂದಿದ್ಲು. ಅದು ಹೇಗೋ ಈ ಮಂಜುನಾಥ್ ಅನ್ನೋರಿಗೆ ಪರಿಚಯ ಆಗಿದ್ಲು. ಈಕೆಯ ಕತೆ ಕೇಳಿ ಆತ ಮನಸ್ಸೋತಿದ್ದ. ಕೊನೆಯ ಪರಿಚಯ ಪ್ರೀತಿಗೆ ತಿರುಗಿತ್ತು. ಯಾವಾಗ ಆಕೆ ತನ್ನ ಪತಿಯಿಂದ ಬೇರಾಗಿದ್ದಾಳೆ ಅನ್ನೋದು ಗೊತ್ತಾಯ್ತು. ಮಂಜುನಾಥ್ ಆಕೆಗೆ ಬಾಳು ಕೊಟ್ಟಿದ್ದ. ಇವರ ದಾಂಪತ್ಯ ಜೀವನಕ್ಕೆ ಸಾಕ್ಷಿಯಾಗಿ ಮೂವರು ಮಕ್ಕಳು ಕೂಡ ಇದ್ದಾರೆ. 11 ವರ್ಷ ಸುಖ ಸಂಸಾರ ಮಾಡಿಕೊಂಡಿದ್ರು. ಆದ್ರೆ ಈಗ ಮಂಜುನಾಥ್ ಮತ್ತು ಆತನ ಮಕ್ಕಳ ಬಾಳಲ್ಲಿ ದೊಡ್ಡ ಬಿರುಗಾಳಿಯೇ ಎದ್ದಿದೆ. ಹೆಂಡತಿಯ ಅಕ್ರಮ ಸಂಬಂಧದಿಂದ ಸಂಕಷ್ಟಕ್ಕೆ ಸಿಲುಕಿದೆ.
ನಾನು 11 ವರ್ಷ ಆಗಿದೆ ಮದುವೆ ಆಗಿ, ಬಸಂಪುರದಲ್ಲಿ ಇರೋದು, ಇಲ್ಲೇ ವಾಸ ನಾನು. ನನ್ನ ಹೆಂಡತಿ ಅಕ್ರಮ ಇಟ್ಕೊಂಡು ನನ್ನ ಕಡೆಯಿಂದ, ಅದು ಅವಳ ಕಡೆಯಿಂದ ಅಕ್ರಮ ಇದು ಮಾಡಿಬಿಟ್ಟು ಮಾಡಿ, ಯಾಕಂದರೆ ನಾನು ತುಂಬ ಕಷ್ಟಪಟ್ಟು 3 ಜನನ ಒತ್ತಿ ಎತ್ತಿ ನೈಟೆಲ್ಲ ಹಗಲು ರಾತ್ರಿ ಕಷ್ಟಪಟ್ಟು ಅವಳು ಇನ್ನೊಬ್ಳು ಅಕ್ರಮ ಸಂಬಂಧ ಇಟ್ಕೊಂಡ್ಬಿಟ್ಟಿದ್ದಾಳೆ. ನಾನು ಮನೇಲಿ ನಂಬಿ ಹೋಯ್ತಾ ಇದ್ದೆ ಅವಳಿಗೆ.
ಗಂಡ ಕೆಲಸಕ್ಕೆ ಹೋಗ್ತಿದ್ದಂತೆ ಪ್ರಿಯಕರನ ಜೊತೆ ಪತ್ನಿ ಚಕಂದ. ಬಾಳು ಕೊಟ್ಟಿದ್ದ ಗಂಡನಿಗೆ ಕೈಕೊಟ್ಟು ಹೋದ್ಲು ಹೆಂಡತಿ. ಬಸವಾಪುರದ ಮಂಜುನಾಥ್ ವೃತ್ತಿಯಲ್ಲಿ ಕಾರು ಡ್ರೈವರ್. ಹಗಲು ಇರುಳು ಅಂತ ನೋಡದೆ ದುಡಿದು ಜೀವನ ಕಟ್ಟಿಕೊಂಡಿದ್ರು. ಜೊತೆಗೆ ತಮ್ಮ ಮಕ್ಕಳನ್ನ ಕೂಡ ಚೆನ್ನಾಗಿಯೇ ಸಾಕುತ್ತಿದ್ರು. ಹೀಗೆ ಮಂಜುನಾಥ್ ಕಷ್ಟಪಟ್ಟು ದುಡಿತಿದ್ರೆ ಇತ್ತ ಮನೆಯಲ್ಲಿರ್ತಿದ್ದ ಹೆಂಡತಿ ತನ್ನ ಡಾರ್ಲಿಂಗ್ ಜೊತೆ ಡಿಂಗ್ ಡಾಂಗ್ ಮಾಡ್ತಿದ್ಲು ಅಂತ ಮಂಜುನಾಥ್ ಹೇಳ್ತಾರೆ. 11 ವರ್ಷದ ಹಿಂದೆ ಗಂಡ ಬಿಟ್ಟಿದ್ದವಳಿಗೆ ಮಂಜುನಾಥ್ ಜೀವನ ಕೊಟ್ಟಿದ್ರು. ಕನಿಷ್ಠ ಅದನ್ನೂ ನೆನಪಿಸಿಕೊಳ್ಳದೆ ಪ್ರಿಯಕರನ ಜೊತೆ ಪರಾರಿಯಾಗಿದ್ದಾಳೆ. ನನಗೆ ನನ್ನ ಮಕ್ಕಳಿಗೆ ದಿಕ್ಕು ಯಾರು ಅಂತ ಮಂಜುನಾಥ ಗೊಳೋ ಅಂತ ಅಲವತ್ತುಕೊಂಡಿದ್ದಾರೆ.
ಸರ್ ಇವಾಗ ಇನ್ನೊಬ್ಬನ ಜೊತೆಲಿ ಹೋಗ್ಬಿಟ್ಟಿದ್ದಾಳೆ. ಫುಲ್ ನಾನು ಹಿಂಗೆ ಕಾರ್ಗೆ ಹೋದರೆ ಪ್ರತಿ ದಿವಸ ನೀನು ಎಲ್ಲಿದ್ಯಾ ಅಂತ ನನ್ನ ಕೇಳ್ಕೊಳ್ಳೋದು, ಅವ್ನು ಕರ್ಸ್ಕೊಳ್ಳೋದು, ಬಾಚಿನು ಅಂದ್ಬಿಟ್ಟು, ಸಂತು ಅಂದ್ಬಿಟ್ಟು ಬಸಂಪುರದವನು, ಅವನು ಕುಡ್ಕ, ಇಸ್ಪೀಟ್ ಗ್ಯಾಂಗರ್ ಅವನು. ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟ, ಸೈಟ್ ಐತೆ ಅದೈತೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಹಾಳು ಮಾಡ್ಬಿಟ್ಟಿದ್ದಾನೆ. ಯಾಮಾರಿಸಿ ಡೈಲಿ ದುಡ್ಡು ಹಾಕೋದು, 500 1000 ಹಾಕೊಂಡು ಕರ್ಸ್ಕೊಳ್ಳೋದು, ಅವ್ರ ಮನೆ ಕರ್ಸ್ಕೊಳ್ಳೋದು, ನಮ್ಮ ಮನೆ ಕರ್ಸ್ಕೊಳ್ಳೋದು, ಎಲ್ಲ ವೀಡಿಯೋ ಫೋಟೋಸ್ ಎಲ್ಲ ಇದೆ ನನ್ನ ಹತ್ರ. ನಾನು ಅದಕ್ಕೆ ಇದು ನಿಮ್ಮನ್ನು ವೀಡಿಯೋ ನನಗೆ ಬೇಕಾಗಿತ್ತು ಸರ್. ನನ್ನ ಮನಸ್ಸು ತುಂಬ ಒಡೆದೋಗಿದೆ, ಅದಕ್ಕೆ ನಾನು ಕರೆದು ಮಾತಾಡ್ತಾ ಇದ್ದೀನಿ. ಈ ಥರ ನನ್ನ ಬಿಟ್ಬಿಟ್ಟು ರೋಡಲ್ಲಿ ಹೋಗ್ಬಿಟ್ಲು. ನನ್ನ ಮಕ್ಕಳಿಗೆ ಯಾರು ಹೊಣೆ ಆಯ್ತಾರೆ ಸರ್? ಇಲ್ಲಿ ನನ್ನ ಮಕ್ಕಳಿಗೆ ಯಾರೂ ಇಲ್ಲ. ನಾನು ನೋಡಿ ಅನಾಥೆ ನನ್ನ ಮಕ್ಕಳು. ನಾವು ಇಲ್ಲಿ ರೋಡಲ್ಲಿ 3-4 ದಿವಸದಿಂದ ಓಡಾಡ್ತಾ ಇರೀ.
ಎಷ್ಟು ಜನ ಮಕ್ಕಳು?
3 ಜನ ಮಕ್ಕಳು.
ಕಂಪ್ಲೇಂಟ್ ಕೊಟ್ಟಿದ್ದೀರಾ?
ಕಂಪ್ಲೇಂಟ್ ಎಲ್ಲ ಕೊಟ್ಟಿದ್ದೀರಿ ಸರ್. ಕಂಪ್ಲೇಂಟ್ ಕೊಟ್ಟು ಎಲ್ಲ ಮಾಡಿಕೊಂಡು ಎಲ್ಲ ಬಂದಿದ್ದೀರಿ ಸರ್. ನನ್ನ ಹತ್ರ ವೀಡಿಯೋ ಇದೆ, ವೀಡಿಯೋ ಕೊಡ್ತಾ ಇದ್ದೀನಿ ಸರ್. ಇವಾಗ ನನ್ಗೆ ತುಂಬ ಮನಸ್ಸು ಒಡೆದೋಗಿದೆ, ಅದೇ ಎಲ್ಲ ಒಡೆದೋಗಿದೆ. ಯಾಮಾರಿಸಿ ನನ್ನ ಹೆಂಡ್ತಿನ ಕರ್ಕೊಂಡು ಅವ್ರು ಹೋಗಿರೋದು. ಮುದ್ದಾಗ ಚೆನ್ನಾಗವಳೆ, ಬೆಳ್ಳಗೆ ತೆಳ್ಳಗೆ ಚೆನ್ನಾಗವಳೆ ಅಂದ್ಬಿಟ್ಟು ನನ್ನ ಹೆಂಡ್ತಿನ ಯಾಮಾರಿಸಿ ಕರ್ಕೊಂಡು ಹೋಗಿದ್ದಾನೆ ಅವನು. ನನ್ನ ಹೆಂಡ್ತಿ ತುಂಬ ಒಳ್ಳೊಳ್ಳೆ ಇದ್ಲು, ಇವರೆಲ್ಲ ಯಾಮಾರಿಸಿ ಪಟಾಯಿಸಿ ಕರ್ಕೊಂಡೋಗಿರೋದು.
2 ವರ್ಷಗಳಿಂದ ಹೆಂಡತಿ ಬೆಳೆಸಿದ್ಲು ಅಕ್ರಮ ಸಂಬಂಧ.
ಹೆಂಡತಿಯ ಮೇಲೆ ನಂಬಿಕೆ ಇಟ್ಟಿದ್ದ ಪತಿಗೆ 1 ವರ್ಷದ ಹಿಂದೆ ಮಂಜುನಾಥನ ಜೊತೆ ಮದುವೆಯಾಗಿದ್ದ ಲೀಲಾವತಿ 9 ವರ್ಷ ಚೆನ್ನಾಗಿಯೇ ಜೀವನ ನಡೆಸಿದ್ಲು. ಆದರೆ 2 ವರ್ಷಗಳ ಹಿಂದೆ ಪರಪುರುಷನ ಜೊತೆ ಅಕ್ರಮ ಸಂಬಂಧ ಬೆಳೆಸಿದ್ಲು. ಗಂಡ ಅತ್ತ ಕೆಲಸಕ್ಕೆ ಹೋಗ್ತಿದ್ದಂತೆ ಪ್ರಿಯಕರನನ್ನ ಮನೆಗೆ ಕರೆಸಿಕೊಂಡು ಚಕ್ಕಂದ ಆಡ್ತಿದ್ಲು ಅಂತ ಮಂಜುನಾಥ್ ಹೇಳಿದ್ದಾರೆ. 2 ವರ್ಷಗಳ ಹಿಂದೆ ಲೀಲಾವತಿಗೆ ಸಂತು ಅನ್ನೋಣ ಸಂಪರ್ಕಕ್ಕೆ ಬಂದಿದ್ರು. ಇದಾದ ಬಳಿಕ ಇಬ್ಬರು ಸರಸ ಸಲ್ಲಾಪದಲ್ಲಿ ತೊಡಗಿದ್ರು. ಕೊನೆಗೆ ಭಾನುವಾರ ಈ ವಿಚಾರ ಮಂಜುನಾಥ್ಗೆ ಗೊತ್ತಾಗಿದೆ. ಆಗ ಅವನ ಬಳಿ ಹೋಗಿ ಕೇಳಿದ್ರೆ, ನಿನ್ನ ಹೆಂಡತಿಯೇ ನನ್ನ ಬಳಿ ಬಂದಿದ್ದಾಳೆ, ನಾನೇನು ಕರೆದುಕೊಂಡು ಬಂದಿಲ್ಲ ಅಂತ ಸ್ಟೇಷನ್ನಲ್ಲಿ ಬರೆದುಕೊಟ್ಟು ಹೋಗಿದ್ದಾನಂತೆ.
ಎಲ್ಲ ನಡೆದಿದೆ ಸರ್ ಬಸವನಪುರದಲ್ಲಿ. 2 ವರ್ಷದಿಂದ ಇಟ್ಕೊಂಡಿದ್ದಾನೆ ಅವನು, 2 ಇಯರ್ಸಿಂದ. ನನಗೆ ಗೊತ್ತಾಗಿಲ್ಲ, ನನಗೆ ಭಾನುವಾರ ಗೊತ್ತಾಗಿರೋದು, ಗಣೇಶ ಹಬ್ಬದ ದಿವಸ ಗೊತ್ತಾಗಿರೋದು, ಭಾನುವಾರ 31ನೇ ತಾರೀಕು ಗೊತ್ತಾಗಿರೋದು. ಸಾಯಂಕಾಲ 4 ಗಂಟೆಯಿಂದ 7:20ರವರೆಗೂ ಅವನ ಜೊತೆಲೇ ಇದ್ದಾಳೆ, ಸಂತು ಅನ್ನೋ ಜೊತೆಲಿ ಬಸವನಪುರದಲ್ಲಿ. ಅವನು ಕೇಳಿದ್ರೆ ಅವನು ಏನಂತಾನೆ, ನಿನ್ನೆಂತಿ ಬಂದಿರೋದು, ನೀನೆಲ್ಲ ಈಗ ಬಂದಿರೋದ್ರಿಂದ. ಆಮೇಲೆ ಅವನೇ ಬಂದು ಬರ್ಸ್ಕೊಂಡು ಕರ್ಕೊಂಡು ಬಂದಿರೋದು ನನ್ನ ಹೆಂಡ್ತಿನ ಅಲ್ಲಿ ಸ್ಟೇಷನಿಂದ, ಬನ್ನೇರುಘಟ್ಟ ಸ್ಟೇಷನಿಂದ.
ಪತ್ನಿ ವಾಪಸ್ ಬರದಿದ್ದರೆ ಆತ್ಮಹತ್ಯೆಯೇ ದಾರಿ ಎಂದ ಪತಿ. ನನ್ನ ಹೆಂಡತಿಗೆ ನಂಬಿಸಿ ಮೋಸ ಮಾಡಿದ್ದಾನೆ ಎಂದ ಗಂಡ. ನನಗೆ 3 ಮಕ್ಕಳಿವೆ, ಅವರ ಭವಿಷ್ಯದ್ದೇ ಚಿಂತೆಯಾಗಿದೆ ಅಂತ ಮಂಜುನಾಥ್ ಅಲವತ್ತುಕೊಂಡಿದ್ದಾರೆ. ಅಲ್ಲದೆ ಸಂತು ಅನ್ನೋನು ದೊಡ್ಡ ಫ್ರಾಡ್, ಇಸ್ಪೀಟ್ ಹುಚ್ಚಿದೆ, ಇಂಥವನು ನನ್ನ ಹೆಂಡತಿ ತಲೆ ಕೆಡಿಸಿ ಪಟಾಯಿಸಿದ್ದಾನೆ ಅಂತ ಹೇಳ್ತಾರೆ. ಅಲ್ಲದೆ ಈ ಸಂತು ಅನ್ನೋನಿಗೆ ಮದುವೆಯಾಗಿ ಆತನ ಪತ್ನಿ ತೀರಿಕೊಂಡಿದ್ದಾಳಂತೆ. ಆತನಿಗೆ ಒಬ್ಬ ಮಗನಿದ್ದಾನೆ ಅಂತ ಮಂಜುನಾಥ್ ಮಾಹಿತಿ ನೀಡಿದ್ದಾರೆ.
3 ಮಕ್ಕಳನ್ನ ಏನು ಮಾಡೋದಣ್ಣ ಇವಾಗ? ನನಗೆ 2 ಕಟ್ಬಿಟ್ಟು ಹೋದ್ಲು, ನಾನು ಏನು ಮಾಡ್ಲಣ್ಣ ಹೇಳಿ? ನಾನು ಸೂಸೈಡ್ ಮಾಡ್ಕೊತೀನಣ್ಣ, ಸೂಸೈಡ್ ಮಾಡ್ಕೊತೀನಿ ಅಣ್ಣ.
ಎಷ್ಟು ಜನ ಮಕ್ಕಳು? ಎಷ್ಟು ವರ್ಷ?
2 ಗಂಡು 1 ಹೆಣ್ಣು ನನಗೆ.
ಹೆಣ್ಮಗು.
ಫಸ್ಟು ದೊಡ್ಡವನು ಗಂಡು ಮಗು, ಎರಡನೇದು ಹೆಣ್ಮಗು, ಮೂರನೇದು ಹೆಣ್ಮಗು. ಗಂಡ್ಮಗು ನನಗೆ ಆಗಿರೋದು. ನನ್ನ ಪ್ರಾಬ್ಲಮ್ ಈ ಥರ ಮಾಡಿದಿರೋ ಸರ್, ಯಾರು ಹೊಣೆ ಹೇಳಿ ಸರ್ ನೀವು? ನಾನು ತುಂಬ ಪ್ರಾಬ್ಲಮಲ್ಲಿದ್ದೀನಿ, ಈ ಥರ ಮಾಡ್ಬೋದಾ ಅವನು ಹೇಳಿ? ತುಂಬ ಮಾಡಿಬಿಟ್ಟಿದ್ದಾನೆ ನನ್ನ ಹೆಂಡತಿಗೆ, ನಂಬಿಸಿ ಮೋಸ ಮಾಡಿದ್ದಾನೆ ಸರ್ ಅವನು, ಕರ್ಕೊಂಡೋಗಿದ್ದಾನೆ. ಅವನಿಗೆ ಫಸ್ಟ್ ಟೈಮ್ ಮದುವೆ ಆಗಿ ಹೆಂಡ್ತಿ ಸತ್ತೋಗಿದ್ದಾಳೆ, ಒಂದು ಗಂಡು ಮಗು ಇದೆ, ಆದ್ರೂ ನನ್ನ ಹೆಂಡ್ತಿನ ಕರ್ಕೊಂಡಿದ್ದಾನಲ್ಲ ಅವನು ಎಂಥ ಫ್ರಾಡು ಸರ್, ತುಂಬ ಫ್ರಾಡ್ ಮಾಡಿದ್ದಾನೆ ಅವನು. ಸಂತು ಅಂದ್ಬಿಟ್ಟು ಬಸವನಪುರದಲ್ಲಿ ಇಸ್ಪೀಟ್ ಗಾಂಗಾರ್ ಅವನು, ಸಂತು ಅಂದ್ಬಿಟ್ಟು ಅವನ ಹೆಸರು.
ನಾಲ್ಕನೇ ವ್ಯಕ್ತಿಯ ಜೊತೆಗೂ ಇದೆಯಂತೆ ಸಂಬಂಧ. ಸಂತು ಜೊತೆಗೆ ಸಂಜು ಎಂಬುವವನ ಜೊತೆ ಲಿಂಕ್.
ಈ ಲೀಲಾವತಿಯ ಲೀಲೆಗಳು ಇಲ್ಲಿಗೆ ನಿಲ್ಲಲಿಲ್ಲ. ಇವಳಿಗೆ ಕೇವಲ ಸಂತು ಅನ್ನೋನ ಜೊತೆ ಮಾತ್ರ ಅಕ್ರಮ ಸಂಬಂಧ ಇಲ್ಲ, ಬದಲಿಗೆ ಸಂಜು ಅನ್ನೋನ ಜೊತೆಗೂ ಅನೈತಿಕ ಸಂಬಂಧ ಬೆಳೆಸಿದ್ಲು ಅನ್ನೋ ಆರೋಪ ಕೇಳಿ ಬರ್ತಾ ಇದೆ. ಇದನ್ನೆಲ್ಲ ಕೇಳ್ತಿದ್ರೆ ಈಕೆಗೆ ಇನ್ನೆಷ್ಟು ಜನರ ಜೊತೆ ಸಂಬಂಧ ಬೆಳೆಸಿದ್ಲು ಅನ್ನೋ ಪ್ರಶ್ನೆ ಕೂಡ ಈಗ ಎದ್ದಿದೆ. ಗಂಡ ಕೆಲಸಕ್ಕೆ ಹೋದ ಬಳಿಕ ಡಾರ್ಲಿಂಗ್ಗಳ ಜೊತೆಗೆ ಡಿಂಗ್ ಡಾಂಗ್ ಮಾಡ್ತಿದ್ದ ಲೀಲಾವತಿ ಈಗ ತನ್ನ ಒಬ್ಬ ಲವರ್ ಜೊತೆ escape ಆಗಿದ್ದಾಳೆ.